Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ತಪ್ಪದೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಕೊಡೋ ಒಂದು ಲೈಕಿಂದ ಇನ್ನೂ ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ಅಮಾವಾಸ್ಯೆ ದಿನ ನನ್ನ ದಿನಚರಿ ಯಾವ ಥರ ಸ್ಟಾರ್ಟ್ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀನಿ ಆ ದಿನ. ಮತ್ತು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಶುಕ್ರವಾರ, ಮಂಗಳವಾರ ಎಲ್ಲ ಬೇಗನೆ ಎದ್ದೇಳ್ತೀನಿ. ಐದು ಗಂಟೆಗೆ ಎದ್ದು ಕಸ ಅಂದು ನೆಲ ಒರೆಸ್ಕೊಂಡು ಎಲ್ಲ ಅಂಗಳ ಕಸ ಹೊಡ್ಕೊಂಡು ರಂಗೋಲಿ ಹಾಕೋದು ಮಾಡ್ಕೊತೀನಿ. ಐದು ಗಂಟೆಗೆ ಎದ್ದರೆ ಎಲ್ಲ ಆಗುತ್ತೆ, ಅದಕ್ಕೋಸ್ಕರ ಐದು ಗಂಟೆಗೆ ಎದ್ದೇಳ್ತೀನಿ. ರಾತ್ರಿಯೇ ಪಾತ್ರೆ ತೊಳೆದು ಗ್ಯಾಸ್ ಕಟ್ಟೆ ಒರೆಸಿ ಎಲ್ಲ ದಬ ಹಾಕಿ ಮಲ್ಕೊಂಬಿಡ್ತೀನಿ. ನೋಡಿರಿ, ಈಗ ನೆಲ ಒರೆಸ್ತಿದ್ದೀನಿ, ಕಸ ಹೊಡೆಯೋದಾಯಿತು. ಅಡುಗೆ ಮನೆ ಹಾಲು ಎಲ್ಲ ಒರೆಸ್ಕೊಂಡು ತಲೆ ಸ್ನಾನ ಮಾಡ್ತೀನಿ. ಆಮೇಲೆ ಸ್ವಲ್ಪ ಪೂಜೆ ಮಾಡ್ಕೊಂಡು, ನಾವು ಅಮಾವಾಸ್ಯೆ ದಿನ ರೊಟ್ಟಿ ಎಲ್ಲ ಮಾಡಲ್ಲ, ಅಮಾವಾಸ್ಯೆ ಹುಣ್ಣಿಮೆ ದಿನ ರೊಟ್ಟಿ ಮಾಡೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟಿಫನ್ ಎಲ್ಲ ಬೇಗ ಆಗಿಬಿಡ್ತೈತಂದು ಇನ್ನೂ ಬೇಗ ಆಗುತ್ತೆ ಫ್ರೆಂಡ್ಸ್. ಇಷ್ಟೊತ್ತಿಗಿದ್ದರೆ ಏಳು ಏಳುವರೆಗೆ ಆಗುತ್ತೆ, ನಾವು ಊಟ ಮಾಡೋತ್ತಿಗೆ ಎಂಟೂವರೆ ಹಿಂಗಾಗುತ್ತೆ. ನನಗೆ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ, ಕಣ್ಣು ಕುಕ್ಕಳೆ ಅಂತಾರಲ್ಲ ಆ ಥರ ಆಗಿತ್ತು. ಅದಕ್ಕೋಸ್ಕರ ಜ್ವರನೂ ಬಂದುಬಿಟ್ಟಿತ್ತು ಅದು ನೋವಿಗೆ. ಅದಕ್ಕೆ ನೋಡ್ರಿ ನನ್ನ ಕಣ್ಣು ಎಷ್ಟು ಬಾತ್ ಬಿಟ್ಟೈತಿ. ನನಗೆ ಯಾವ ಥರ ವಿಡಿಯೋ ಮಾಡಬೇಕಂತ ಐಡಿಯಾ ಇಲ್ಲ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗಿಂದ ನನ್ನ ಕುಕ್ಕಿಂಗು ಮತ್ತು ಸ್ವಲ್ಪ ಹೊಲಕ್ಕೆ ಹೋಗಿರೋದು, ನನ್ನ ದಿನಚರಿ ಹೇಗೆ ಸ್ಟಾರ್ಟ್ ಮಾಡ್ತಿದ್ದೀನಿ ಇದನ್ನೇ ಮಾಡ್ತಿದ್ದೀನಿ. ನನಗೆ ಸ್ವಲ್ಪ ಮನಸ್ಸಿಗೆ ತಿಳಿದಿರೋದು ಮತ್ತು ನನಗೆ ಸ್ವಲ್ಪ ಗೊತ್ತಿರೋದ್ರಲ್ಲೇ ಮಾಡ್ತಿದ್ದೀನಿ. ಇನ್ನು ಯಾವ ಥರ ಹೊಸ ಹೊಸ ಥರ ಮಾಡಬೇಕಂದ್ರೆ ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಚಾನಲ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿರಿ, ಈಗ ನೆಲ ಒರೆಸೋದಾಯಿತು. ಹೊರಗಡೆ ಸ್ವಲ್ಪ ಕ್ಯಾನಪ್ ಒಂದಿಷ್ಟಿದೆ, ಅದೊಂದಿಷ್ಟು ಒರೆಸ್ಕೊಂಡು ನಾನು ತಲೆ ಸ್ನಾನ ಮಾಡ್ತೀನಿ. ಆದರೂ ಹೆಣ್ಮಕ್ಳು ಸ್ವಲ್ಪ ಐದು ಗಂಟೆಗೆ ಎದ್ದು ಈ ಥರ ಎಲ್ಲ ಮಾಡೋದು ನಮ್ಮ ಭಾರತದ ಸಂಸ್ಕೃತಿ. ಇದನ್ನು ನಾವು ಕಾಪಾಡ್ಕೋಬೇಕು ಮತ್ತು ಉಳಿಸ್ಕೊಂಡು ಹೋಗ್ಬೇಕು. ಮುಂದೆ ಬರೋ ಪೀಳಿಗೆಗೂ ನಾವು ಇದನ್ನೆಲ್ಲ ಹೇಳ್ಕೊಡ್ಬೇಕು. ಯಾಕಂದರೆ ಈಗ ಈಗೆಲ್ಲ ಫುಲ್ಲು ಇಂಡಿಯಾ ಹೋಗಿ ಎಲ್ಲ ಫಾರಿನ್ ಥರ ಆಗೋಗೈತಿ, ಫಾರಿನ್ ಸ್ಟೈಲ್ ಆಗೋಗೈತಿ. ನಮ್ಮ ನಮ್ಮದೇ ನಾವು ನಮ್ಮ ಸಂಸ್ಕೃತಿನ ನಾವು ಬಿಟ್ಕೊಡ್ತಿದ್ದೀವಿ. ಆ ಥರ ಮಾಡಬಾರ್ದು. ನಮ್ಮ ಸಂಸ್ಕೃತಿನ ನಾವು ಕಾಪಾಡಿಕೊಂಡು ಬೇರೆ ಸಂಸ್ಕೃತಿ ನಾವು ಅಳ ಅಳವಡಿಸ್ಕೋಬಾರ್ದು, ನಮ್ಮ ಸಂಸ್ಕೃತಿನ ಬೇರೆಯವ್ರು ಅಳವಡಿಸ್ಕೋಬೇಕು, ಆ ಥರ ಮಾಡಬೇಕು. ಈಗೆಲ್ಲ ಇಂಡಿಯಾ ಹೋಗಿ ಫಾರಿನ್ ಆಗ್ತೈತಿ, ಆ ಥರ ಮಾಡಬಾರ್ದು. ನಮ್ಮ ಹಿರಿಯರು ಹೇಗಿದ್ದಾರೆ ಅದೇ ರೀತಿಯಾಗೆ ನಾವು ಬದುಕಬೇಕಂತ ಹೇಳ್ತೀನಿ. ನೋಡಿರಿ, ತಲೆ ಸ್ನಾನ ಮಾಡ್ಕೊಂಬಂದು ಈಗ ನಾನು ಪೂಜೆ ಮಾಡ್ತಿದ್ದೀನಿ. ಎಲ್ಲ ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಚಿ ದೀಪ ಹಚ್ಚಿಟ್ಟಿದ್ದೀನಿ ಅಲ್ಲೇ.
ಈಗ ಹೊರಗೆ ಸ್ವಲ್ಪ ರಂಗೋಲಿ ಹಾಕಿ ಸ್ವಲ್ಪ ಬಾಗಿಲ ಒರೆಸ್ಕೊಂಡ್ರೆ ಆಯಿತು. ಈಗ ಸ್ವಲ್ಪ ಗಿಡಕ್ಕೆ ಹೂವು ಕಿತ್ಕೊಂಡೆ. ಹೂವು ಕಿತ್ಕೊಂಡಿಟ್ಟು ಆಮೇಲೆ ಸ್ವಲ್ಪ ರಂಗೋಲಿ ಹಾಕ್ತೀನಿ. ನನಗೆ ಆ ಹೂವಿನ ಹೆಸರು ಗೊತ್ತಿಲ್ಲ, ಯಾ ನಮ್ಮ ಅತ್ತೆ ಕೊಟ್ಟಿದ್ದರು, ಹಚ್ಚಿದ್ದೆ ಗಿಡನ. ಅವು ಈಗ ಸ್ವಲ್ಪ ಒಂದು ಒಂದು ಆರು ತಿಂಗಳಾಯಿತು, ಇವಾಗ ಹೂವು ಬಿಡ್ತಿದ್ದವು. ಆ ಗಿಡದ ಹೆಸರು ನನಗೆ ಗೊತ್ತಿಲ್ಲ. ಈಗ ಬಾಗಿಲು ಒರೆಸಿ ಅರ್ಶಿನ ಕುಂಕುಮ ಹಚ್ತಿದ್ದೀನಿ. ನಮ್ಮ ಸಂಸ್ಕೃತಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಸಂಸ್ಕೃತಿ ಫಾಲೋ ಮಾಡಿ ಒಂದಿನ ಒಂದಿನ ಸ್ವಲ್ಪ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು ಸ್ವಲ್ಪ ರಂಗೋಲಿ ಹಾಕಿ ಈ ಥರ ಎಲ್ಲ ಮಾಡೋದ್ರಲ್ಲಿ ಎಷ್ಟು ಖುಷಿ ಇದೆ ಗೊತ್ತಾ? ಅದನ್ನು ಟ್ರೈ ಮಾಡಿ ಒಂದು ಸಾರಿ. ನಾನು ಆ ಥರ ಇಷ್ಟು ದಿನ ನಾನು ಫಾಲೋ ಮಾಡಿಲ್ಲ, ಮದುವೆ ಆದಮೇಲಿಂದ ನಾನು ಫಾಲೋ ಮಾಡ್ತಿರೋದು ಅದನ್ನು. ಇದನ್ನೆಲ್ಲ ಹೇಳ್ಕೊಟ್ಟಿರೋದು ನಮ್ಮಮ್ಮ. ಅವರಿಗೆಲ್ಲ ಅವರಮ್ಮ ಏನು ಹೇಳ್ಕೊಟ್ಟಿಲ್ಲ, ಆದರೂ ಅವ್ರು ಕಲ್ತಿದ್ದಾರೆ. ನನಗೆ ನಮ್ಮಮ್ಮ ಆದರೂ ಹೇಳ್ತಿದ್ರು ಸ್ವಲ್ಪ ಮದುವೆ ಆದಮೇಲೆಲ್ಲ. ನನಗೆ ಅದಕ್ಕಿಂತ ಮುಂಚೆ ಎಲ್ಲ ಬೇಗ ಎದ್ದೇಳ್ತಿರ್ಲಿಲ್ಲ. ಮದುವೆ ಆದಮೇಲಿಂದನೇ ನಾನು ಸ್ವಲ್ಪ ಬೇಗ ಎದ್ದೇಳೋದು, ರಂಗೋಲಿ ಎಲ್ಲ ಹಾಕೋದು ಈ ಥರ ಕಲ್ತಿದ್ದೀನಿ. ನನಗೆ ಈಗ ನಮ್ಮ ಸಂಸ್ಕೃತಿ ಮೇಲೆ ನನಗೆ ತುಂಬ ಅಭಿಮಾನ ಐತಿ. ಮತ್ತು ಇದನ್ನು ಉಳಿಸ್ಕೋಬೇಕು, ಮುಂದಿನ ಬರೋ ಪೀಳಿಗೆಗೂ ನಾವೆಲ್ಲ ಕಲಿಸ್ಬೇಕು. ನೋಡಿರಿ, ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹಚ್ಚಿ ರಂಗ್ ಬಾಗ್ಲತ್ರನೂ ಎಲ್ಲ ರಂಗೋಲಿ ಹಾಕಿಬಿಟ್ಟು ಈಗ ಊದ್ನಿ ಕಡ್ಡಿ ಹಚ್ತೀನಿ. ಊದ್ನಿ ಕಡ್ಡಿ ಮತ್ತು ಧೂಪ ಹಚ್ತೀನಿ ನಾನು. ನಮ್ಮನೆ ದೇವರು ಸವದತ್ತಿ ಯಲ್ಲಮ್ಮ ಮತ್ತು ಕೊಟ್ಟೂರು ಕೊಟ್ರೇಶ್ವರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ. ನನಗೆ ಬರೋದು ಈ ಮೂರು ಮಂತ್ರ ಮಾತ್ರ. ನಾನು ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಆ ಮಂತ್ರ ಹೇಳಿಬಿಟ್ಟು ನಾನು ಪೂಜೆ ಮುಗಿಸ್ತೀನಿ. ನೋಡಿರಿ, ಈಗ ಪೂಜೆ ಆಯಿತು. ಟಿಫನ್ ಮಾಡೋಣಂತ ಬಂದೀನಿ, ಅಡುಗೆ ಮಾಡೋಣ ಅಂತಂದು ನಾಷ್ಟಕ್ಕೆ ಪಡ್ಡು ಪಡ್ಡಿನ ಅಕ್ಕಿ ನೆನೆಸಿ ನಿನ್ನೆನೇ ರುಬ್ಬಿಟ್ಕೊಂಡು ಉದ್ದಿನಬೇಳೆ ಮತ್ತು ಅಕ್ಕಿ ನೆನೆಸಿಟ್ಕೊಂಡು ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಅವಲಕ್ಕಿನೂ ಹಾಕ್ಕೊಂಡಿದ್ದೆ. ನೋಡಿರಿ ಹೇಗೆ ಬಂದವು ಪಡ್ಡು, ಗರ್ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದವು. ಇನ್ನೊಂದು ಹಂಚು ಹಾಕ್ತಿದ್ದೀನಿ ನೋಡಿರಿ, ಎಲ್ಲೂ ಸ್ವಲ್ಪನೂ ಹಿಡ್ಕೊಂಡಿಲ್ಲ, ಚೆನ್ನಾಗಿ ಬಂದವು. ಚಟ್ನಿ ಹಸಿಮೆಣ್ಸಿಕಾಯಿ ಮತ್ತು ಶೇಂಗಾ, ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ಮಾಡಿದ್ದೆ, ಕೊಬ್ಬರಿ ಏನು ಹಾಕಿಲ್ಲ. ಇಷ್ಟೇ ಫ್ರೆಂಡ್ಸ್.
ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.